ಎಣ್ಣೆ ಆಯ್ತು ಗಾರ್ಡನ್.
ಏನು ನಿನ್ನ ಅಲ್ಲೇ ಹೇಳಿದಲ್ಲ ಐದ್ನೂರ್ ರೂಪಾಯಿ ಎಣ್ಣೆ ಹಾಕತ್ತೆ ಹಾಕಿಸಂದ್ರ ಮುದುಕು ಅಣ್ಣಂಗ ಅರ್ಧ ಲೀಟರ್ ಎಣ್ಣೆ ಹಾಕ್ತಿ, ಗಾಡಿ ಪಲ್ಸರ್ ತಗೊಂಡ್ ತಿರುಗಿ
ಎಲ್ಲಿ ಮನಾಗ ಪೇಷಂಟ್ ಒಂದು ಬರ್ಲ, ಪೇಷಂಟ್ ತರ್ಲ ಬಿಡಲ್ಲ, ಎಲ್ಲಿ ಎಣ್ಣೆ ಹಾಕ್ಲಿ ಅವಾಗ?
ಪೇಷಂಟ್ ತರ ಪಲ್ಸರ್ ಹಾಕ್ ತಗೊಂಡ್ ತಿರ್ಗೋದ, ಸೈಕಲ್ ತಗೊಂಡ್ ನಾ ಹಿಡಿದು ಮೊಣಕಾಲದು
ಊರ ಹವಾ ಬೇಡನ್ ಹವಾ ಡಾಕ್ಟರ್ ಹಾ ಅಂತೇಳಿ.
ಹವಾ ಮಾಡ್ಕೋ. ಗೊತ್ತ ಗೊತ್ತ ಇಲ್ಲಿಗೆ ಊರಾಗೆಲ್ಲ ಅಬ್ರು ಕಳ್ಕೊತಿಂದ್ರ ಪಲ್ಸರ್ ತಗೊಂಡ್ ಹವಾ ಮಾಡ.
ನೀ ಅದಕ್ಕಿದಿ, ನಿನಗೆ ಅದಕ್ಕೆ ಇಟ್ಕೊಂಡಿದ್ನ? ತಿಂಗಳ ಐದ್ ಸಾವಿರ ಕೊಡ್ತಾನ ನಿನಗ.
ಹಾ, ಬಾಳ ದೊಡ್ಡ ಇದಾಯ್ತದು ಗೌರ್ಮೆಂಟ್ ಜಾಬ. ಐದ್ ಸಾವಿರ ರೂಪಾಯಿ ಕೊಡ್ಲತ್ತಾನ ಹೇಳತ್ತ ನಿನ್ ದವಾಖಾನಿ ಬೇಡ.
ಇಂಥ ಬ್ಯಾಸಿಗೆದಿಂದ ಇಂಥ ಬ್ಯಾಸಿಗೆದಿಂದ ಎಲ್ಲಿ ನೌಕರಿ ಸಿಗ್ತಾವ, ಎಲ್ಲಿ ಯಾನ್ ಸಿಗ್ತಾವ ನಿನಗ?
ಕಸಕ್ ಹೋಗಾರ ಹೆಣ್ಮಕ್ಳ ತರ್ತಾರ ದಿನ ಹದಿನೈದು ನೂರ್ ರೂಪಾಯಿ.
ಒತ್ ಬಾ,
ಒತ್ತು ನಾ ಆಗಂಗಿಲ್ಲಪ್ಪ, ದಿನ ನಿನ್ ಗಾಡಿ ಮುಂಜಾನೆ ಒಂದ್ ತಾಸ ಒತ್ತದೇ ಐತಿ. ನೀ ಒತ್ತಕ್ ಪಗಾರ ಕೊಡ್ತೇವೆ, ಪೇಷಂಟ್ ಇಡ್ಲಕ್ ಪಗಾರ ಕೊಡ್ತಿ. ಕುಡುದೇ ಐದ್ ಸಾವಿರ ದಿನ ಮೂರ್ ತಾಸ್ ನೀರ್ ಇಳಿಸಿ ನನ್ ಗಾಡಿ ಒತ್ತಕ.
ಇರ್ಲಿ ಒತ್ ಬಾ. ಈಗ ನಾನ್ ಡಾಕ್ಟರ್ ಅಬ್ರು ತೆಗಿತಿ ಊರಾಗ.
ನಾ ಇರಂಗೇ ಇಲ್ಲ ನಿನ್ ಸಂಘಟನೆ. ಅಬ್ರೂರ್ ತಕೋ ಯಾನ್ರ ಮಾಡ್ ನಾ ಹೊಂಟ್ ಬಿಡ್ತೀನಿ.
ಇರ್ಲಿ ಇರ್ಲಿ ಬಾ ಬಾ, ಇರ್ಲಿ ಬಾ. ನಿನ್ ಬಿಟ್ರ ನನಗಾರ ಯಾರ ಬಾ, ಒತ್ ಬಾನ. ಮಂದಿ ಮುಂದೆ ಹೇಳಿ ಅಬ್ರು ತೆಗಿದಪ್ಪ, ಮತ್ ಎಣ್ಣೆ ಆಗ್ಯದ ಅಂತ ಹೇಳಿ ಅನ್ಬೇಡ. ಓ ಸುಮ್ ಹೊಡಿ.
ಒತ್ತು ಮಾರ, ಏನ್ ಒತ್ಲತ್ತಿದಿ?
ಏಪ್ಪ ಸಾಕಾಗ್ಯದ ರಾಡ್ ಸಿಡ್ಲತ್ತ ಹಿಂದ ಒತ್ತಿ ಒತ್ತಿ.
ಮತ್ ಇಂತ ಪಲ್ಸರ್ ಯಾಕೆ ತಗೋಬೇಕ? ಸೈಕಲ್ ತಗೊಂಬರ್ಬೇಕ್ ದಿನ. ಎಣ್ಣಿನೂ
ಎಲ್ಲಿ ಮತ್ ಹವಾ ಬೇಡ ಊರಾಗ ಇಳಿ. ಒಬ್ರು ಒಬ್ರು ಕಳೆದ ನನ್ ಪಾಟ್ ನಡಿ.
ಎಣ್ಣೆನೂ ಹಾಕುದಾಗುದಿಲ್ಲ, ಸೈಕಲ್ ತಗೊಂಡ್ ತಿರ್ಗಾಡು. ಏನ
ಕೊಂಡಿತ್ತರಿ ಒಪ್ಪ ಮಾತಾಡ್ಬೇಡ, ಊರ ಮಂದಿ ನೋಡ್ತದ.
ಏನ ಮುದುಕುಗೊಂಡಂತ ಗಾಡಿ ತಗೋ, ಅವರೇಜರ್ ಕೊಡ್ತು.
ಏ ಅಪ್ಪ ಸುಮ್ ತರಿ ನಡಿ. ನಾನ್ ದವಾಖಾನೆಪ್ಪ ಪತ್ರ ಶೆಡ್ ಕೆಟ್ಟ ಕಾವಾಲತ್ತ ಒಂದು ಗಿರಕಿಲ್ಲ. ಕೂತ್ರಿ ಸಾಹೇಬ್ರ,
ನೋಡ ಗಿರಾಕತ್ ಬಂದ ನೋಡ ಕಡೆ.
ಆರಾಮದಿಲ್ಲ?
ಏ ಮಸ್ತ್ ಫುಲ್ ಗಿಚ್ಚ.
ತಿರುವು ಕುರ್ಚಿ ಮೇ ಆರಾಮ್ ಇರುದೆ.
ಹಾ ಮತ್ತ
ಹೇಳು ಅಲ್ಲೇ ಗಿರಾಕ್ ತಗೊಂಬಾ, ನಮ್ ಕುರ್ಚಿ ಮ್ಯಾಗ ಕೂತಿದಿ ನಡಿ.
ಮರ ನಾನೇ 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 ಡಾಕ್ಟರ್ ತಿಳ್ಕೊಂಡಿದನ, ಗಾಡಿ ಮ್ಯಾಗ ಮುಂದ್ ಕುಂದ್ರ ಗಾಡಿ ಹೋಗ್ತಾನ.
ಒರ್ಸು ಎಲ್ಲ ಒರ್ಸು. ಅಲ್ಲೇ ಡಾಕ್ಟರ್ ತಿಳ್ತಿ, ಸಾಲಿ ಕಲಿಬೇಕಪ್ಪ. ದ್ವಾಳ ತಿರ್ಗಾಡ್ದ ಅಲ್ಲಿ ತಿರ್ಗಾಡ್ದ ನೋಡ್, ಎಂ ಬಿ ಬಿ ಎಸ್ ಮುಗಿಸಿದ್ನ.
ಏ ದೊಡ್ಡ ಎಂ ಬಿ ಬಿ ಎಸ್ doctor
ಸಾಲಿ ಕಲ್ತಿ ಹಂಗ.
ದನದ ಡಾಕ್ಟರ್.
ಶಿವ ಶಿವ ಶಿವ, ಒಂದು ಪೇಷಂಟ್ ಇಲ್ಲ ಏನಿಲ್ಲ. ಅದ್ರಾಗ ಒಂದ್ ಐದ್ ಸಾವಿರ ಬೇರೆ ಕೊಡ್ಬೇಕು. ಅವ್ನ ಹತ್ತು ಸಾವಿರ ಸಕಟ್ ಗೊಳಾಗಿಲ್ಲ ತಿಂಗಳ. ಇದ್ರ ಬಾಡಿಗೆ ಬೇರೆ ಹತ್ತು ಸಾವಿರ. ಹುಚ್ಚಿಡ್ದ ಹೊಲ ಮಾರೋ ಪರಿಸ್ಥಿತಿ ಬರ್ತದ ಯಪ್ಪ.
ಹವಾ ಮಾಡ್ಲಿಕ್ ದೊಡ್ಡ ಡಾಕ್ಟರ್ನು ಪದವಿ ಬೇಕಲ್ಲ ಊರಾಗ.
ಯಪ್ಪ ಬೇಕಲ್ವೋ ಮತ್ತ ಇರ್ಲಾರ್ದ ಹೆಂಗ ಪೂಜಾರಿ ಮಾಡ್ತಾ ಉದ್ಕಡೆ ಅಲ್ಲವ.
ಉದ್ಕಡೆ ಮೂರ್ ದಿನ ಆಯ್ತು ದಿನ ಹೊಯ್ಕೊಳತ್ತೀನಿ. ಉದ್ಕಡ್ ತೊಂಬತ್ತೈದು ರೂಪಾಯಿ ಉದ್ಕಡ್ ತರದಾಗಲ್ದು.
ನಿನಗಾರ ತರ್ಲಿಕ್ ಬರ್ಲ ಡಾಕ್ಟರ್ ಹೈರಾಣ ನೋಡಿ ಒಂದ್ ಐದ್ ರೂಪಾಯಿ ಉದ್ಕಡ್ ತರ್ಲ ಬರ್ಲ.
ಕೊಡುದೇ ಐದ್ ಸಾವಿರ ಪಗಾರ, ಆದ್ರ ನೀರ್ ನಾನೇ ತರಬೇಕು, ಉದ್ಕಡಿ ನಾನೇ ತರಬೇಕು, ಹುಡುಗುದು ನಾನೇ ತರಬೇಕು. ಈ ಮನಿಗೆಟ್ಟು ಇಲ್ಲಿ ಪಗಾರ.
ಇರ್ಲಿ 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 ಬಿಡು, ಹಂಗೆ ಕೈ ಬೀಳ. ಯವ್ವ ಲಕ್ಷ್ಮೀ ತಾಯಿ, ಇವತ್ತರ ಕಟಿಂಗ್ ಮಾಡ್ಕೊಳಕ್ ಗಿರಾಕಿ ಬರ್ಲಿವಾ, ಒಂದ್ ರೂಪಾಯಿನೂ ಇಲ್ಲ.
ಏನ್ ಏನು ಕಟಿಂಗ? ನೀನ್ ನಮಜಿಗೆ ಏನ್ ಡಾಕ್ಟರ್ ಇದ್ದೆ ಕಟಿಂಗ್ ಮಾಡ್ಲಕತ್ತಿಯಲ್ಲ.
ಕಟಿಂಗ್ ನನ್ನ
ಏನಂತ ಡಾಕ್ಟರ್ ನೀನು? ನಿನಗ ಕೈಯಾಡ ಇದು ಮಾಡ್ಕೋ ಪೇಷಂಟ್ಗಳ ಹುಚ್ಚು.
ಹಂಗಿಲ್ಲ, ಅದು ಮೊದಲ ಕಟಿಂಗ್ ಮಾಡಿದ ಹಿಂಗಾಗಿ ಎಲ್ಲ ಇದಾಗ್ಯದ.
ಅದೇ ಆ ಕುರ್ಚಿ ಮ್ಯಾಗ ಕೂತ್ ಅಭ್ಯಾಸ ಆಗಿ ಆಗಿ ಡಾಕ್ಟರ್ ಕುರ್ಚಿ ಹಾಕೊಂಡ್ ಕೂತಿದ್ದಿ.
ಗೊತ್ತೇ ಆದಲ್ಲ ನಿನಗ, ಅರು ಮರುವ ಜರ ಬರ್ತಾವ ಮಾತ್ ತೊದಲ್ತಾವ, ನೇರ ತಿಳ್ಕೊಬೇಕು ಹೆಂಗತ್ತಿನ.
ಹಂಗಾದ್ರ ನೀನೇ ಡಾ ದವಾಖಾನೆ ಇಟ್ಕೊಂಡಿದ್, ನೀ ಸರ್ಟಿಫಿಕೇಟ್ ಕೊಟ್ಟು ದವಾಖಾನೆ ಇಡ್ಲಿಕ್ ಹಚ್ಚಿಲ್ಲ ಯಾರು?
ಇರ್ಲಿ ಇರ್ಲಿ, ನೀನೇ ಡಾಕ್ಟರ್ ಹಂಗ ಕಾಣಿಸ್ತಿ. ಪೇಷಂಟ್ ತೊಂಬ ಹೋಗ್, ಪೇಷಂಟ್ ಬರ್ತಾವ ನೋಡಿ, ಹಿಡಿ ಹೋಗ್ ಜಗ್ ಒಂದ್ ಒಂದು ಗಿರಾಕಿಲ್ಲ, ಸಾಕ ಹೋಗ್ಯದ.
M B B S doctor ದವಾಖಾನೆ ಇದೆ ಏನ್ರಿ?
ಹ್ಞೂ ದವಾಖಾನೆ ಮೇಲೆ ಎಂತಮ್ಮ?
ಚಲೋ ರೀ ಡಾಕ್ಟರ್?
ಏ ಡಾಕ್ಟರ್ ಮಸ್ತ್ ಅದ್ರ ಬಾ.
ಒಂದು ಹೊಟ್ಟಿ ಪ್ರಾಬ್ಲಮ್ ಆಗಿದೆ.
ಬಾ, ಎಂತಾಕಿರ್ಲಕ್ ನೀನ್ ನೋಡ.
ಚಲೋ ರೀ.
ಏ ಭಾರಿ ಡಾಕ್ಟರ್ ಅದ್ರ ಬಾ.
ಎಂ ಬಿ ಬಿ ಎಸ್ ಮಾಡ್ರಿ. ನಮಸ್ಕಾರ ಡಾಕ್ಟರ್ ಸರ್, ಒಂದ್ ಜರ ಹೊಟ್ಟಿ ಪ್ರಾಬ್ಲಮ್ ಆಗಿದೆ.
ನಮಸ್ಕಾರ ನಮಸ್ಕಾರ, ಕುಂಡ್ರ ಕುಂಡ್ರ. ಹಾ ಕುಂಡ್ರ ಕುಂಡ್ರ. ಹೆಂಗ ಕಟಿಂಗ್ ಹೆಂಗ್ ಮಾಡೋದು, ಯಾವ ಸ್ಟೈಲ್ ಮಾಡ್ಲಿ, ಹೆಬ್ಬುಲ್ ಮಾಡ್ಲಿ, ಹ್ಯಾಂಗ್ ಮಾಡ್ಲಿ?
ನೀವು ಡಾಕ್ಟರ್ ಇದ್ರೆ ಏನ್ ಕಟಿಂಗ್ ಗಿಟಿಂಗ್ ಮಾಡ್ತೀರಿ ಏನ್ರಿ ಡಾಕ್ಟರ್?
ಏ ತಮ್ಮ ದಮ್ ಹಿಡಿ ಜರ, ಸಿಸ್ಟಮ್ ಮಿಸ್ಟೇಕ್.
ನಾವ್ ಹೊಟ್ಟೆ ಬಂದೀವ್ರಿ.
ಏ ಸಾಹೇಬ, ಜರ
ಹಾ
ಇಲ್ರಿ, ನಾವ್ ಹೋದ್ರಿ,
ಪೇಷಂಟ್ ಬಂದದ.
ಇಲ್ಲ ಇಲ್ಲ ಇಲ್ಲ, ಕುಂಡ್ ಕುಂಡ್ ಕುಂಡ್
ನಾವ್ ಹೋದ್ ಹೋದ್ರಿ.
ಏ
ಇಲ್ಲ ಕುಂಡ್ರ ತಮ್ಮ.
ಇಲ್ರಿ, ಚಲೋ ಅಂತ ಹೇಳಿದ್ರಿ, ಯಾನ್
ಡಾಕ್ಟರ್ ಜರ. ಏ ಇಲ್ಲ, ಸ್ವಲ್ಪ ಮರು ಹೊಡಿತಾವ್ರಿಗೆ,
ಇಲ್ಲ ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಅರುಮರು ಐತಿ, ಹಿಂಗಾಗಿ ಹಿಂಗ.
ಹಾ, ಹಿಂಗ್ರಿ, ನೀವು ಮೊದ್ಲೇ ಹೇಳ್ಬೇಕಿಲ್ರಿ.
ಹಾ ಎಲ್ಲ
ಸ್ವಲ್ಪ ಸಿಸ್ಟಮ್ ಮಿಸ್ಟೇಕ್ ಅದ.
ಎಲ್ಲ ಬಹಳ ಸಮಸ್ಯೆ ಅದ.
ಹಾ, ಆಯ್ತ್ ಆಯ್ತ್ ಆಯ್ತ್.
ಹೋಲಿ ಹೇಳ್ತಮ್ಮ, ನಿಂದು ಏನ್ ಪ್ರಾಬ್ಲಮ್ ಏನಾಗ್ಯದ?
ನಮ್ದು ಹೊಟ್ಟಿನೇ ಬಾಳ ಕಡ್ಲತ್ತದ್ರಿ, ಒಂದ್ ಸ್ವಲ್ಪ ತ್ರಾಸ್ ಮಾಡ್ಲತ್ತದ್ರಿ.
ಹಾ ಹಾ, ಹೊಟ್ಟಿ ತ್ರಾಸ, ಸಂಡಸದು ಏನ್ ಕರೆಕ್ಟ್ ಆತದ?
ಹಾ ಹಾ, ಏ ಸಂಡಸ್ ಬರೋಬ್ರಿ, ಎತ್ಕೊಂಡ್ ಬರೋಬ್ರಿ ಆತ್.
ಹಂಗಂದ್ರ ಕಿಡ್ನಿ ಫೇಲ್ ಆಗಿರ್ಬೇಕಂತ ಅನಸ್ತದ.
ಇಪ್ಪು ಇದೇನ್ರಿ?
ಇಲ್ಲ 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 ಇಲ್ಲ, ಚೆಕ್
ಏ ತಮ್ಮ, ಏನು ಎದೆ ಹಿಡ್ಕೋಬೇಡ. ನಿನ್ನ ಕಿಡ್ನಿ ಫೇಲ್ ಆಗಿದ್ರು ಮತ್ತೊಂದ್ ಹಾಕಿ ಕೊಡ್ತಾರ.
ಚೆಕ್ ಮಾಡೋನು, ಗಾಬರಿ ಆಗ್ಬೇಡ. ನಾ ಇದ್ದಲ್ಲ, ನಾವು ಎಂ ಬಿ ಬಿ ಎಸ್ ಮುಗಿಸಿದ್ ನಾ ಊರಾಗ, ನನ್ನ ಶಾಣೆ ಅವನ.
ಹಾ, ನಮ್ ಪಾಲಿನ ದೇವ್ರಿ ನೀವು, ನಮ್ ಯಾಕ ಮಾಡ್ಕೊಡ್ರಿ.
ಇಲ್ಲ ಇಲ್ಲ, ಹಾ ಇರ್ಲಿ, ನಿಂದ್ ಮಾಡ್ ನಿಂದ್ ಮಾಡೇ ಕಳಸ್ತಾ.
ಹಾ
ನಿನ್ನ ಕಿಡ್ನಿ ಫೇಲ್ ಆಗಿದ್ರೆ ಕಾಳಜಲ್ಲಿ ಕುಂಡ್ರಿಸಿ ಹಾಕಲ್ ನಿನಗೆ ರಿಪೇರಿ ಮಾಡಿ ಕಳಿಸ್ತಾರ ಅವ್ರು. ನೀವು ಒಟ್ಟ ತಲೆ ಕೆಡಿಸ್ಕೋಬೇಡ.
ಹಾ, ಒಟ್ ನಮ್ ಚಲೋ ಮಾಡ್ಕೊಡ್ರಿ.
ಹಾ ಆಯ್ತಾಯ್ತು, ನಡಿ ಒಳಗ್ ನಡಿ, ತಪಾಸ್ ಮಾಡೋದ್ ನಡಿ.
ನೋಡಿ ಬಾರಿ ಒಳಗ ಬರ್ರಿ. ಏ ಚಲೋ ಬಾರಿ, ಹದಿನೈದು ಮಿನಿಟ್ ನಾ ಆಪರೇಷನ್ ಮಾಡ್ತಾರ. ನಡಿ ಒಳಗ, ಮುಖ ಇಲ್ಲಿ ಸಾಹೇಬ್ರು ಬರ್ತಾರ, ಮುಖ ಸಾಹೇಬ್ರ ಬರ್ರಿ.
ಹಾ ಮಾಡ್ತದ, ನೀ ಒಂದ್ ಸ್ವರ್ ನಿಂದು ಮತ್ ನೀ ಕಲ್ತಂದ್ರ ಎಲ್ಲ ಕೂಡಿ ನನ್ನ ಡಾಕ್ಟರ್ಗೆ ಬಿಡಿಸಿಟ್ಟಿ.
ಏ ಏನ್ ದೊಡ್ಡ ಕಟಿಂಗ್ ಉದ್ಯೋಗ.
ಏ ತಮ್ಮ, ನೀ ಏನ್ ತಪ್ಪು ತಿಕ್ಕೋಬೇಡ, ನಾನು ಎಂ ಬಿ ಬಿ ಎಸ್ ಮುಗ್ದವ ಇದ್ದ.
ಅಲ್ಲಿ ಹೊರಗ್ ಓದಿದ್ರಿ ನಾ, ಹೊರಗ್ ಓದಿ ಒಳಗ್ ಬಂದಿದ್ರಿ.
ಹಾ ಅದಕ್ಕೆ ಹಚ್ಚಿದ್ನ ಬೋರ್ಡಲ್ಲಿ, ನಿನ್ಗೆ ಗೊತ್ತಿಲ್ಲ.
ಹ್ಮ್,
ಒಟ್ಟೆಲ್ಲ ಚೆಕ್ ಮಾಡ್ದಮ್ಮ, ಎಲ್ಲಿ ತ್ರಾಸ ಆಲತ್ತದ ಈಗ?
ಇಲ್ಲಿ ತ್ರಾಸ ಆಲತ್ತದ ನೋಡ್ರಿ.
ಇಲ್ಲೇನು
ಹ್ಮ್,
ತುಸು ಬ್ಲಡ್ ಚೆಕ್ ಮಾಡಿದಿ?
ಇಲ್ರಿ, ಚೆಕ್ ಮಾಡಿಲ್ರಿ.
ಬಿ ಪಿ ಶುಗರ್ ಎಲ್ಲ ಒಮ್ಮೆ ಬಂದಂಗ ಕಾಣಿಸ್ತಾವ ನಿನಗ.
ಹಂಗ್ರಿ?
ಎದಿನೂ ಭಾಳ ಬಡ್ಕೊಳತ್ತಲ್ಲ.
ಹ್ಞೂ, ಭಾಳ ಬಡ್ಕೊಳತ್ತೇವ್ರಿ ಮೊನ್ನೆ.
ನಾಲ್ಕು ದಿನದಾಗ ಬಹುತೇ ಹೋಗಿ.
ಇವ್ ಇವ್ ಏನ್ ಮಾತಾಡ್ಲತ್ತೀರಿ ನೀವು?
ಇಲ್ಲ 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 ಎ- ಎಲ್ಲ ನಾ ಸ್ಪೆಷಲಿಸ್ಟ್ ಇದ್ದ, ನೀ ಒಟ್ಟ ಟೆನ್ಷನ್ ತಗೋಬೇಡ ದಾಮ್ ನೀನು.
ನಾ ದೊಡ್ಡ ದವಾಖಾನಿಗೆ ಹೋಗ್ತೇನೆ ಆದ್ರೆ. ಇಲ್ರಿ. ಹ್ಞೂ.
ನೋಡ್ತಮ್ಮ, ಎಲ್ಲಾ ಜಡ್ ಒಮ್ಮೆ ಕೂಡ್ಯಾವ.
ಹಾಂ ರೀ.
ಈಗ ನಿನ್ನ ಕಿಡ್ನಿ ಆಪರೇಷನ್ ಮಾಡ್ಬೇಕಾಗ್ತದ, ಕಿಡ್ನಿ ಫೇಲ್ ಆಗ್ಯಾವ.
ಹಾಂ.
ಈಗ ಇಂಜೆಕ್ಷನ್ ಗುಳಿಗೆ ಕೊಡ್ತಾ ಅಟ್ರ ಮ್ಯಾಗ ತೋ, ಆರಾಮಾಯ್ತು ಚಲೋ, ಆರಾಮ ಆಯ್ಲ್ಲ ಆ ಕಡೆ ಹೊಯ್ಕೋತೆ.
ಹಾಂ. ಹಾಂ. ಹ್ಞೂ.
ಇಲ್ಲ ಅಂದ್ರ ಮತ್ತ ಮರದಿನ ಬರೋದ ಹಿಂಗ.
ಇಲ್ರಿ ಹಂಗೆ. ಹಿಂಗ್ರಿ?
ಆಯ್ತಮ್ಮ, ಇಂಜೆಕ್ಷನ್ ಮಾಡ್ತೀನಿ ತಮ್ಮ ನಿನ್.
ಹಾಂ. ಯೂಸ್ ಮಾಡ್ಬೇಕೇನ್ರಿ?
ಪ್ಯಾಂಟ್ ಲೂಸ್ ಮಾಡ್ತಮ್ಮ, ಇಂಜೆಕ್ಷನ್ ಮಾಡೇ ಬಿಡ್ತಾವ ಒಂದು.
ಕಳು ಚುಚ್ಚಿರಿ ಡಾಕ್ಟರ್ ಸಾಹೇಬ್ರ.
ಹಾ, ಸಾವಕಾಶ ಮಾಡ್ದ, ಒಟ್ಟ ಅಂಜಬೇಡ ನೀ. ತುಸು ತುಸು ಹೊಳದ ಮಾಡ ಆ ಕಡೆ ಸೋಳಲ್ಲ.
ಆ ಡಾಕ್ಟ್ರ ಕೊಂದ್ರಿ.
ಇಲ್ಲ, ತಿಕ್ ಯಾನ ಯಾನ ಟೆನ್ಷನ್ ತಗೋಬೇಡಿ, ಇಂಜೆಕ್ಷನ್ ಮಾಡ್ಲಿಕ್ಕೆ ಎಕ್ಸ್ಪರ್ಟ್ ಇದ್ದಾನ.
ಒಳಗಿನ ನರ ಕಟ್ಟಾಯ್ತ ನೋಡ್ರಿ.
ಹಾ, ಇಲ್ಲ, ಕಮ್ ಆಗ್ಬೇಕಂದ್ರ ಮತ್ತ ಇಂಥ ಇಂಜೆಕ್ಷನ್ ಕೊಡ್ಬೇಕೇ ಆಗ್ತದ. ಆಯ್ತ್, ತಿಕ್ಕೋ ತಿಕ್ಕೊಂಡ್ ಬಾ, ಹೊರಗ್ ಬಾ. ಕಂಪೌಂಡ್ರ ಹೋಗ್ ಪೇಷಂಟ್ ಕರ್ಕೊಂಬಾ ಒಳಗಿಂದ.
ತಮ್ಮ ಹೇಳ ಹೊರ ಸಲಹೆ ಹತ್ತದ.
ಯಾನ್ರಿ ಡಾಕ್ಟರ್ ದನ ದಿನ ಡಾಕ್ಟರ್ ಅನನ್ರಿ, ಅಂತ ಪರಿಸ್ಥಿತಿ ಬ್ಯಾನೆ ಆಲತ್ತದ್ರಿ.
ಏ ಬಾರಿ ಇಂಜೆಕ್ಷನ್ ಮಾಡ್ತಾನ ಡಾಕ್ಟರ್, ಬದುಕ್ ಉಳ್ದ ನೀ ಒಬ್ನೇ ಈಗ ಅವ್ನ ಕೈಯಾಗ ಪೇಷಂಟ್ ಅಂದ್ರ.
ಹಂಗ್ರಿ?
ಹಾ, ಬಾಳ ಪೇಷಂಟ್ ಬಂದಾವ ಒಟ್ಟು ಕಲಾಶಿ, ನೀ ಒಬ್ನೇ ಉಳಿದಿ ಈಗ. ಕುಂಡ್ರಿ ತಮ್ಮ ಇಲ್ಲಿ.
ಹಾ
ನೋಡ್ರಿ ಸಾಹೇಬ್ರ, ಅವ್ನಿಗೆ ಏನ್ ಗುಳಿಗೆ ಎತ್ ಕೊಡ್ರಿ.
ನೋಡ್ತಮ್ಮ, ಇಂಜೆಕ್ಷನ್ ಮ್ಯಾಲ ನಿನ್ ಕಮ್ಮ ಆಗೋ ಜಡ್ಡ ಅಲ್ಲ.
ಹಾ
ಈಗ ನೀ ಒಂದ್ ಸಲೈನ್ ಹಚ್ಕೋ.
ಚಲನ್ರಿ.
ಹಾ, ಕಂಪೌಂಡ್ರ ಅವನಿಗೆ ಸಲೈನ್ ಹತ್ತು.
ಹಾ,
ಹೇಳತ್ತಮ್ಮ ನಡಿ, ಸಲೈನ್ ಹಸ್ತ ಅಂದ್ರ.
ಬಡಿ ಒಂದ್ ಸಲೈನ್ ಹೊಡಿ ಅವನಿಗೆ,
ಚೌಕಾಸ್ ರೀ.
ಜಲ್ದಿ ಹೊಡಿ, ಟೈಮ್ ಇಲ್ಲ, ಮತ್ ಪೇಷಂಟ್ ಬರ್ತಾವ ಮುಂದಿನ.
ಬೀಳಲೆ.
ಇಲ್ರಿ, ಕಾಲ್ ಈ ಕಡೆ ಈ ಕಡೆ.
ಯಾ ಈ ಕಡೆ ಮಾಡು.
ಕಾಲ್ ರೀ.
ಅವನ ಯಾನ್ ದವಾಖಾನೆ ಐತಿನ್ನ
ಹಾ, ಕೈತಾ.
ಹಾ ಹಾ.
ಸುಮ್ಮ ಸಲೈನ್ ನೀರ್ ಐದ್ನೂರು ರೂಪಾಯಿ ಹಿಡ್ಬೇಕಂತ.
ಜಿಗಡ್ ಪಟ್ಟಿ ಯಾ ಜಿಗಡ್ ಪಟ್ಟಿ?
ಇದೇನ್ರಿ ಚಿಕಟ್ ಪಟ್ಟಿ ಇಲ್ಲನ್ರಿ?
ಏ ಜಿಗಡ್ ಪಟ್ಟಿ ಇಂತ ಇರ್ತಾವ.
ಚಲೋ ಐತ ಅವ್ನು. ಒಂದರ ಪೇಷಂಟ್ ಬತ್ತು, ಅದ್ರ ಸಲೈನ್ ಹಚ್ಚದ, ಒಂದ್ ಐದ್ನೂರು ರೂಪಾಯಿ ಕೆತ್ತ ಇದಕ್ಕಿನ್ ಬಿಡಲ್ಲ. ಕಂಪೌಂಡ್ರ ಆಯ್ತಿಲ್ಲ, ಪೇಷಂಟ್ ಬಂದ ನೋಡ್, ತುಂಬ ಹೋಗ್ ಪಟ್ನೆ.
ಬಾ ತಮ್ಮ ಬಾ, ನೀನ್ ಎಂತ ಮಳಕಿದ್ರು ಮುರಿದ್ ಮೂರ ಬಟ್ಟಿ ಮಾಡ್ತಾರ ಅವ್ರು. ಬಾ ನೀ ಬರೀ ಡಾಕ್ಟರ್ ಬಾರಿ ನೋಡತ್ತಿ. ಇದ ನಡಿ, ಹಿಂಗ್ಯಾಕ್ ಬಾಗ್ಲತ್ತೀವಿ? ನೋಡ್ರಿ ಇಲ್ಲಿ ಕುಂಡ್ರಾಕ್ ಬರ್ಲಿ ನಿನ್ ಬಗ್ಗೆ.
ನಿಂದ್ರದ್ ಆಗಲ್ರಿ ಡಾಕ್ಟರ್ ಬಾಳ.
ಯಾನಾಗ್ಯತ್ತಮ್ಮ ಕುಂಡ್ರದಾಗಲಕ್ ಯಾನಾಗ್ಯದ?
ಮುಂಡೆ ಮಳಿ ಕೊಡ್ದವ್ರಿ ಬಾಳ.
ಬಳಕೆ
ಮೂಲ್ಯಾಗ ಮೂಲ್ಯಾಗಿ.
ಮೂಲವಾದಾಗ್ಯದ. ಎಷ್ಟ್ ದಿನ ಆಯ್ತಮ್ಮ ಆಗಿ?
ಮತ್ತೆ ರಾಗಿ.
ತ್ರಾಸ ಭಾಳ ಆತಿರ್ಬೇಕು.
ಹಗ್ಗಲತ್ರ ಕುಂಡ ನಾವ್ ನಿಂದ್ರದ್ ಆಗಲ್ರಿ ಇಲ್ಲಿ.
ಮತ್ ಸಂಡಸ್ ಹೆಂಗ್ ಮಾಡ್ತಿ?
ಏನ್ ಮಾಡ್ದಂಗ ಹಂಗೆ ಕುಂಡ್ರಬೇಕಾಗ್ತದ್ರಿ.
ಭಾಳ ಜಡ ಇದ್ದಿರ್ಬೇಕೆಲ್ಲ.
ನೀವ್ ಯಾರ್ರೆ ಮಾಡಿ ಮಾಡಿ ಕಡಿಮೆ ಮಾಡ್ತೀರ ನನ್ಗೆ.
ಹಂಗತಿ.
ಈಗಿಲ್ಲಂದ್ರೆ ಎರಡ್ ಮೂರ್ ದವಾಖಾನೆ ತೋರ್ಸಂಗ ಆದ್ರೆ ಏನ ಕಡಿಮೆ ಆಗಿಲ್ರಿ.
ಏ, ನನ್ ಬಲ್ಲಿ ಬಂದೆ, ನಿನ್ ಗ್ಯಾರಂಟಿ ಕಮ್ಮಿ ಆದ್ರೆ. ನಡಿ ಒಳಗ.
ಹಾ, ಮೂಲ್ಯದಾಕ ನೀನ್ ಕುಂಡಿ ನೀರ್ಲಾರ್ದಂಗ ಮಾಡ್ತಾರ ಅವ್ರು. ಅವ್ರ ಡಾಕ್ಟರ್ ಆಪರೇಷನ್ ಮಾಡಿ ಬಿಸಾಕ್ ಬಿಡ್ರಿ ಅವ್ನು.
ಆಯ್ತು, ಹೊಂಟ.
ಹ್ಯಾಂಗಾರ ಡಾಕ್ಟರ್ ಅದು ಏನೋ ಮಳ ಮಗ ದನದ ಡಾಕ್ಟರ್ ಅವ್ರ ಯಾಕಿಲ್ಲ, ಮನುಷ್ಯ ಡಾಕ್ಟರ್ ಮಾಡ್ಯಾರ. ಹ್ಯಾಂಗಾರ ಪೇಷಂಟ್ ಬರ್ತಾವ ಮರ ಇವ್. ಬರೋದೇ ತಿಂಗಳಿಗೆ ಒಂದ್ ಪೇಷಂಟ್ ಬರ್ತಾವ, ಅದ್ರಾಗ ಎರಡ್ ಮೂರ್ ಪೇಷಂಟ್ ಬರ್ಲಾ, ಅದ್ರಾಗ ಒಂದರ ಎರಡ್ರ ಒಂದೇ ಕಳಿಸಿರ್ತಾನ. ಮೊನ್ನೆ ಒಂದ್ ಮೂಲ್ಯದ ಮಾಡ್ಕೊ, ಮೊನ್ನೆ ಮೂಲ್ಯದ ಆಪರೇಷನ್ ಮಾಡ್ಕೊ ಪೇಷಂಟ್ ಬಂದಿತ್ತು, ಒಂದೇ ಕಳಿಸ್ಬಿಟ್ಟ.
ಯಪ್ಪೋ.
ಒಂದ ಸುಳೆ ಮಗ ಇದಕ್ಕೂ ಮತ್ತ ಸತ್ತಾನ ಪೇಷಂಟ್.
ಯಪ್ಪೋ, ಏನಾಯ್ತ್ರಿ?
ಹಾ, ಏ ಏನಿಲ್ಲ ಏನಿಲ್ಲ, ನೀವು ಒಳಮಕ್ಕೋ.
ನಮಸ್ಕಾರ ರೀ ಎಲ್ಲರಿಗೂ. ಹೊಸ ಚಾನಲ್, ಹೊಸ ಪ್ರಯತ್ನ ಐತಿ. ವಿಡಿಯೋ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿರಿ. ಅದ್ರ ಜೊತೆಗೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಪಾರ್ಟ್ ಟೂ ಬರ್ತೈತಿ, ಇದಕ್ಕಿನ್ನ ಕಾಮಿಡಿ ಐತಿ, ನೋಡ್ರಿ, ಎಲ್ಲರೂ ಎಂಜಾಯ್ ಮಾಡಿರಿ.